ಕಿಚ್ಚ Sudeep ಮತ್ತು Rocking star Yash ನನ್ನ ಮುಂದೆ ಬಚ್ಚಾಗಳು ಅಂತ ಮೊಳಕಾಲ್ಮೂರು ಶಾಸಕ Tippeswamy ಹೇಳಿದ್ರು. ಇದಕ್ಕೀಗ Rocking star Yash ತಿರುಗೇಟು ನೀಡಿದ್ದಾರೆ. ಮೊಳಕಾಲ್ಮೂರು ವಿಧಾನಸಭೆ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರೋ Tippeswamy ಎದುರು ಕಣದಲ್ಲಿರೋ BJP ಅಭ್ಯರ್ಥಿ Shriramulu ಪರ ಈ Sudeep ಮತ್ತು Yash ಮತಯಾಚನೆ ಮಾಡಿದ್ರು. ಈ ವೇಳೆ Tippeswamy ಸಿನಿಮಾ ನಟರಿಗೆ ಟಾಂಗ್ ನೀಡಿದ್ರು. Yash Sudeep ಇನ್ನು ಬಚ್ಚಾಗಳು, ನಾನು ಚಿಕ್ಕವನಿದ್ದಾಗಲೇ ಬಣ್ಣ ಹಚ್ಚಿದ್ದೆ, ನನ್ನ ಕ್ಷೇತ್ರದಲ್ಲಿ ನಾನೇ ಸ್ಟಾರ್ ಅಂತ ಕಾಲೆಳೆದಿದ್ರು. ಈ ಹೇಳಿಕೆಗೆ Rocking star Yash Bengaluru ಹೊರವಲಯ ನೆಲಮಂಗಲದಲ್ಲಿ ತಮ್ಮದೇ ಸ್ಟೈಲ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ. ನೆಲಮಂಗಲದ ಮೀಸಲು ಕ್ಷೇತ್ರದ BJP ಅಭ್ಯರ್ಥಿ ಎಂವಿ ನಾಗರಾಜು ಪರ ಪ್ರಚಾರ ನಡೆಸಿದ ನಂತರ Tippeswamy ಗೆ ತಿರುಗೇಟು ನೀಡಿದ್ದಾರೆ. ಹಾಗಿದ್ರೆ Yash ಏನಂದಿದ್ದಾರೆ ಅನ್ನೋದನ್ನ ನಾವು ಹೇಳ್ತೀವಿ ಕೇಳಿ. ರಾಜಕೀಯ ಒಂದು ಗೇಮ್, ಅದು ನಿಜ ಇರಬೇಕು. ಅವರ ವಯಸ್ಸೇನು, ಅವರು ತುಂಬಾ ಹಿರಿಯರು, ಅವ್ರ ಮುಂದೆ ನಾನು ಬಚ್ಚಾನೆ, ಅದನ್ನ ಜನ ಡಿಸೈಡ್ ಮಾಡ್ತಾರೆ ಅಂತ ಪರೋಕ್ಷವಾಗಿ ಟಾಂಗ್ ನೀಡಿದ್ದಾರೆ. ರಾಜಕೀಯದಲ್ಲಿ ಒಬ್ರು ಗೆಲ್ಬೇಕಾದ್ರೆ ನಾಲ್ಕು ಜನ ಸೋಲ್ಲೇಬೇಕು. Shriramulu ನನಗೆ ಪರಿಚಯ, ಹೀಗಾಗಿ ಅವರ ಹಾಗೂ ನನ್ನ ಅಭಿಮಾನಿಗಳಿಗೋಸ್ಕರ ಪ್ರಚಾರ ಮಾಡಿದೆ. ಜನಕ್ಕೆ ಏನು ಮಾಡಬೇಕು ಅನ್ನೋದನ್ನ ನನ್ನ ಬುದ್ಧಿವಂತಿಕೆ, ವ್ಯವಸ್ಥೆಯನ್ನ ಬದಲಾಯಿಸುವ ನಂಬಿಕೆ ನನ್ನಲ್ಲಿಲ್ಲ. ಶಕ್ತಿವಂತರು, ಬುದ್ಧಿವಂತರು, ಜನರ ಪ್ರೀತಿ ಗಳಿಸಲು ಪ್ರಯತ್ನ ಪಡುವವರಿಗೆ ನಾನು ಸಹಕಾರಿಯಾಗ್ತೀನಿ ಅಂತ Yash ಅಭಿಪ್ರಾಯಪಟ್ಟಿದ್ದಾರೆ. ನಾನು ಪ್ರಚಾರ ಮಾಡೋ ಸ್ಥಳದಲ್ಲಿ ವಿರೋಧಿಗಳಿಗೆ ಭಯ ಹುಟ್ಟಿರಬಹುದು. ನಾನು ಪ್ರಚಾರ ಮಾಡ್ತಿರೋ ಅಭ್ಯರ್ಥಿಗಳ ಗೆಲುವು ಸೋಲಿಗಿಂತ ಹೇಗೆ ಕೆಲಸ ಮಾಡ್ತಾರೆ ಅನ್ನೋದು ಮುಖ್ಯ ಅಂತ ತಿರುಗೇಟು ನೀಡಿದ್ರು. ಕಲಾವಿದನಾಗಿ ಜನ ನನಗೆ ಪ್ರೀತಿ ತೋರಿಸ್ತಾ ಇದ್ದಾರೆ, ಅದಕ್ಕೆ ನಾನು ಏನ್ ಮಾಡಬೇಕು ಅಂತ ಅವರ ಪರವಾಗಿ ಯೋಚನೆ ಮಾಡ್ತಾ ಇದ್ದೀನಿ. ನನಗೆ ಒಳ್ಳೆಯವನು ಕೆಟ್ಟವನು ಅನಿಸಿಕೊಳ್ಳೋ ಬಗ್ಗೆ ಯೋಚನೆನೇ ಇಲ್ಲ. ಎಷ್ಟೋ ಸಲ ಕೆಟ್ಟವನು ಅಂದವರು ನಂತರ ಒಳ್ಳೆಯವನು ಅಂದಿದ್ದಾರೆ ಅಂತ Yash ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ್ರು.